Audio Jungle.
Bike ಅಲ್ಲಿ ನಿಲ್ಲಿಸ್ಬಿಟ್ಟು ಒಬ್ಬ ಬೈಕಿನ ಮೇಲೆ ಇದ್ದ, ಇನ್ನೊಬ್ಬ ಬಂದ ಅಂಗಡಿಗೆ. ಅಂಗಡಿಗೆ ಬಂದ್ಬಿಟ್ಟು ಸ್ಮಾಲ್ ಕೊಡಿ ಅಂತ ಕೇಳೋದಕ್ಕೆ ಸ್ಮಾಲ್ ಇಲ್ಲ ಅಂತ ನಾನು ಅಂದೆ. ಕಿಂಗ್ನೇ ಕೊಡಿ ಅಂದರು. ಆಗ ಕಿಂಗ ತೆಗ್ದ್ಬಿಟ್ಟು ಕೊಟ್ಟೆ. ಈ ಜ್ಯೂಸ್ ಕೊಡಿ ಅಂದರು, ಜ್ಯೂಸ್ ತೆಗ್ದು ಕೊಟ್ಟೆ. ಆ ನಿಪ್ಪಿಟ್ಟು ಕೊಡಿ ಅಂದಮೇಲೆ ನಿಪ್ಪಿಟ್ಟು ತೆಗೀದು ಮುಸ್ಕ ಹಾಕ್ ತೆಗೆದ್ಬಿಟ್ಟು ಕೈ ಹಾಕೋ ಅಷ್ಟರೊಳಗೆ ನನ್ನ ಕತ್ತಿಗೆ ಕೈ ಹಾಕ್ಬಿಟ್ಟಿದ್ವಿ, ಸರ ಕಿತ್ಕೊಂಡಿದ್ದು. ಆಗ ನಾನು ಬಡ್ಕೊಂಡು ರೋಡ್ಗೆ ಓಡೋದೆ, ಅಯ್ಯಪ್ಪ ಕಿತ್ಕೊಂಡ್ರು ಕಣಪ್ಪ ಕಿತ್ಕೊಂಡ್ರು ಕಣಪ್ಪ ಅಂತ. ನಾನು ನನ್ನ ತಕ್ಕೆ ಜನ ಬರ್ತಾ ಇರೋರು ಎಲ್ಲರಿಗೂ ಅದು ಯಾಕೋ ಅಮ್ಮನ ಬಡ್ಕೋತಾವ್ರು ನೋಡಿ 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 ಅಂತ ಅವರೇ ನನ್ನ ಹತ್ರ ಕಳಿಸ್ಬಿಟ್ರು. ಆ ಜನ ಎಲ್ಲ ಬಂದ ಅಷ್ಟ್ರೊಳಗೆ ನಾನು ಹೇಳ್ದೆ, ಅವ್ನು ಸರ ಕಿತ್ಕೊಂಡು ಹೋಯ್ತಾವನಕ್ಕಂತೆ, ಅಲ್ಗೋಗಿ ಅಲ್ಗೋಗಿ ಅನ್ನೋ ಅಷ್ಟ್ರೊಳಗೆ ಅವರು ಮುಂದಾಗೋದ್ರು.
ಸ್ಲೋ ಆಗಿ ಸ್ಲೋ ಆಗಿ ಹೋದ್ನಂತೆ, ಜನಕ್ಕೆ ಅನುಮಾನ ಬರಬಾರ್ದು, ಸ್ಪೀಡಾಗಿ ಹೋಗ್ಬಿಟ್ರೆ ಕಿತ್ಕೊಂಡ್ಬಿಟ್ಟವ್ರೆ ಅನ್ಕೋತಾರೆ ಅಂತ.
ಎಣ್ಗೆ ಎಣ್ಗೆಂಪಾಗೆ ಕೆಂಪ್ಕೊಂದು ಸ್ವಲ್ಪ ಚೆನ್ನಾಗವನೆ ಹುಡ್ಗ, ಕೋಲಕ್ ಮುಖ. ನೋಡಿದ್ರು ಪತ್ತೆ ಹಿಡಿತೀನಿ ನಾನು ಅವನ ಮಕ, ನೋಡಿದ್ರು ಪಕ್ ಪತ್ತೆ ಹಿಡಿತೀನಿ ನಾನು ಅವನ ಮಕ.
ರಾಮಕೃಷ್ಣಗೆ ಇವ್ರು ಇಷ್ಟು ಇಷ್ಟು ಸ್ಲೋ ಆಗಿ ಹೋಗೋರು ಹೆಚ್ಚೆ ಕಿತ್ತ ಕಲ್ಗೆ ಎಷ್ಟೊತ್ತಿಗೆ ಕೈ ಕಲ್ಲು ಬಿಸಾಕೋದ್ನಂತೆ
ಮನೇಲಿ ಕಟ್ತಂಗ ಅವನವನು. ಹ್ಞೂ ಹೆಲ್ಮೆಟ್ ಇಷ್ಟೇ ತೆಗ್ದಿದ್ದು, ತೆಗ್ದಿದ್ರು ಪತ್ತೆ ಹಿಡಿತೀನಿ ನಾನು ಅವನು.
ಗ್ಲಾಸ್.
ಹೆಂಗ್ ಹೋದ್ರು ಅಂದ್ರೆ ಮೂವತ್ತರ ಮೇಲೆ ಹೋಗ್ಲಿಲ್ಲ.
ಹ್ಞೂ ಇಷ್ಟು ಇಷ್ಟು ತೆಗ್ದಿದ್ದ.
ಇಲ್ಲಿ ಇಲ್ಲಿ ಇಲ್ಲಿ
ತನ ಮಾಡ್ತಾನೆ ಇಷ್ಟು
ಏನೊಂದು
ಸ್ಲೋ ಆಗೋದಾನ.
ಈ ಮೈನ್ಸು ಆಮೇಲೆ ಮಿಸ್ ಯಾರಿಗೋ ಹೊಡೆದ್ರೆ ಅಮಾಯಕರಿಗೆ.
ಎಷ್ಟು ಒಂದು ಅನ್ಕೊಳ್ಳಿ. ನಾನು ಬೇಗ ಬೇಗ ಕೊಟ್ಟೆ ಅವ್ನು ಕೇಳ್ದಂಗೆ ಕೇಳ್ದಂಗೆ.
ಹಾ, ಅದು ನಮ್ಗೆ ನಮ್ಗೆ ಇದಾಯ್ತು.
ಫಸ್ಟು ಸಿಗರೇಟು ಸ್ಮಾಲು ಕೇಳಿದ್ದು. ಸ್ಮಾ
ಅದು ಅದು ಅರವತ್ತು ಗ್ರಾಮ್ ಇತ್ತು, ಅರವತ್ತು ಗ್ರಾಮ್ ಇತ್ತು.
ಹ್ಞೂ.
ಐವತ್ತೆಂಟು ಬರ್ಕೊಂಡು.
ಐವತ್ತೆಂಟಕ್ಕೇನೋ ಅಲ್ಲಿ ಪೊಲೀಸ್ ಇದು ಮಾಡೋದು. ಅದು ಒಂದು ಇವತ್ತಿನ ಬೆಲೆ ಒಂದು ಏಳರ ಮೇಲೆ ಸರ್,
ಏಳು ಲಕ್ಷ ಹೇಳಿದ್ರು. ಹಾಂ, ಬಾ ಹಂಗಂತ ಬ
ಹಾಂ, ಎಷ್ಟು?
ಏಳು ಲಕ್ಷದ ಮೇಲೆ.
ಏಳು ಲಕ್ಷ.